ಇಲ್ಲ ಇಲ್ಲ ಸರ್ ಅವ್ರ ನನ್ನ ಸೆಲೆಬ್ರಿಟಿಗಳು ಆ್ಯಕ್ಚುಲಿ ಈಗ ಇಷ್ಟೊತ್ತು ಸರ್ ಹೇಳಿದ್ರು ನ್ಯಾಷನಲ್ ಅವಾರ್ಡು ಅದು ಇದು ಅಂತ ಅಂದ್ಬಿಟ್ಟು ಸರ್ ಈಗ ಆ್ಯಕ್ಚುಲಿ ನನ್ನ ಸೆಲೆಬ್ರಿಟೀಸ್ ಆಗಲಿ ಇದು ಕರ್ನಾಟಕ ಜನತೆ ಇದು ಕೊಡ್ತಾರೆ ರೆಸ್ಪಾನ್ಸ್ ಇದಾರೆ ಇದು ಆಸ್ಕರ್ಗಿಂತ ಇನ್ನೊಂದು ಅವಾರ್ಡ್ ಮೇಲೆ ಇರ್ತೀನಿ ನಾನು ಅಲ್ಲಿ ನಾನು ಅನ್ಕೊಡೋದು ಯಾಕಂದ್ರೆ ಈಗ ಅವ್ರು ಕಲೆಕ್ಷನ್ ಓಡಿಸ್ ತೊಗೊಳ್ತಾರೆ ಎಲ್ಲರೂ ಯಾಕಂದರೆ ಒಂದು ಕನ್ನಡ ಸಿನಿಮಾಗೆ ಅವ್ರು ತೋರಿಸ್ತಾ ಇರೋದು ಪ್ರೀತಿ ಯಾಕಂದ್ರೆ ಹೌದಯ ಯಾಕಂದ್ರೆ ಅವ್ರು ಸ್ಪಂದಿಸ್ತಾ ಇದ್ದಾರೆ ಅದಕ್ಕೆ ಸೊ ಇದೊಂದು ಇಟ್ಕೊಂಡ್ರೆ ಯಾವಾಗ ಒಂದು ಸಬ್ಜೆಕ್ಟ್ ಒಪ್ಕೊಳ್ತೀನಿ ನಾನು ಆಗಲೇ ಹೇಳೋದಿಲ್ಲ ಕೆಲವು ಪಾಯಿಂಟ್ಸ್ ಇರಬಾರ್ದು ನನಗೆ ಬಟ್ ಆದರೆ ಒಬ್ಬ ನಿರ್ದೇಶಕ ಬಂದು ಆ್ಯಕ್ಚುಲಿ ಆತ ಕನ್ಸ್ಕೊಂಡಿರ್ತಾನೆ ಆ ಪಾತ್ರ ಬಗ್ಗೆ ಆ ಪಾತ್ರ ಹಿಂಗೆ ಇರಬೇಕು ಹಿಂಗೇ ಬಟ್ಟೆ ಹಾಕಬೇಕು ಈಗ ಗಾಟೇರ ಅಂತ ಒಂದು ಕ್ಯಾರೆಕ್ಟರ್ ಇಟ್ಕೊಂಡು ನಾನು ಆ್ಯಕ್ಚುಲಿ ತ್ರೀ ಪೂರ್ ತ್ರೀ ಪೀರ್ ಸೂಟ್ ಹಾಕಿದ್ರೆ ನೋಡ್ತಾರೆ ನನ್ನ ನಿಮಗೆ ಫೀಲ್ ಆಗೋದು ಒಬ್ಬ ಒಬ್ಬ ಕುಲ್ವೆ ಮಾಡೋನು ಇರ್ತಾನೆ ಸೊ ಆ ಇದನ್ನು ಇಟ್ಕೊಂಡೆ ನಾನು ಯಾವುದು ಈ ಟೈಟ್ಲು ರಾಮಮೂರ್ತಿ ಸರ್ ಹತ್ರ ಸರ್ ನಮ್ಮ ಎಮ್ ಜಿ ರಾಮಮೂರ್ತಿ ನಿರ್ಮಾಪಕರು ಬಂದ್ರೆ ನನ್ನ ಮೊದಲನೇ ನಿರ್ಮಾಪಕರು ಅವ್ರ ಬ್ಯಾನರಲ್ಲಿ ಇದ್ದಿದ್ದು ಸೊ ಆಮೇಲಿಂದ ನಮ್ಮ ತಾತವರು ಹೋಗಿ ಇಲ್ಲ ಇದು ಚೆನ್ನಾಗಿರುತ್ತೆ ಕೊಡಿ ರಾಮ್ ಅವರು ರಾಮ ಮೂರ್ತಿ ಇರೋದಾಗ ಇವ್ರಿಗೋಸ್ಕರ ನಾವು ಸ್ವಲ್ಪ ರಿಕ್ವೆಸ್ಟ್ ಮಾಡಿದ್ವಿ ಕೊಡಿ ಸರ್ ಚೆನ್ನಾಗಿರುತ್ತೆ ಟೈಟ್ಲು ಅಂತ ಹೇಳಿ ತಪ್ಪು